ನಮ್ಮ ತುಳುನಾಡಿನಲ್ಲಿ ಈ ಆಟಿ ತಿಂಗಳು ಬರುವಾಗ ಎಲ್ಲರ ಮನೆಯಲ್ಲೂ ಕೂಡ ಮಾಡುವಂತಹ ಒಂದು ತಿಂಡಿಯಾಗಿತ್ತು ನಮ್ಮ ಈ ಪೆಲಕಾಯಿ ದಡ್ಡಿ ಆಗಿರಬಹುದು ಅಥವಾ ಪತ್ರೊಡೆ ಆಗಿರಬಹುದು, ಇಂತಹ ಹಲವಾರು ಫುಡ್ಗಳು ನಿಮ್ಗೆ ಇಲ್ಲೇ ಕಾಣಬಹುದು ನೋಡಿ. ಇದು ಚೇಂಬಿನ ಎಲೆ, ಇದರಲ್ಲಿ ನಾವು ಪತ್ರೊಡೆಯನ್ನು ಮಾಡೋದು. ಸೊ ಅಲ್ಲೇ ಬಾಳೆ ಎಲೆ ಅದು ಬೇಕಾದರೆ ಅಲ್ಲಿ ಇರ್ತದೆ, ಅದೇ ಥರ ಸಾಗುವಾನಿ ಮರ ಬೇಕಾದರೆ ಇಲ್ಲೇ ಹತ್ತಿರದಲ್ಲಿರ್ತದೆ. ನಮ್ಗೆ ಏನು ಬೇಕು ಅದನ್ನು ತೆಗೆದು ಆ ಟೈಮಲ್ಲಿ ನಾವು ಹೊಟ್ಟೆ ತುಂಬಿಸ್ಕೊಳ್ತಾ ಇದ್ದದ್ದು. ಸೊ ಪೆಲಕಾಯಿ ಅಂದರೆ ಹಲಸಿನ ಹಣ್ಣು, ನಮ್ಮಲ್ಲಿ ಚಕ್ಕೆಡಪ್ಪ ಅಂತ ಹೇಳ್ತೀವಿ. ಸೊ ಅದನ್ನು ಹೇಗೆ ಮಾಡೋದು, ಏನು ಮಾಡಬೇಕು ಅಂತ ನೋಡೋಣ ಬನ್ನಿ. ಹಿಂದಿನ ಕಾಲದಲ್ಲಿ ನಡೆದಾಡುವ ಜಾಗಗಳಲ್ಲೆಲ್ಲ ಹಲಸಿನ ಮರಗಳು, ಮರಗಳ ತುಂಬ ರಾಶಿ ರಾಶಿ ಹಲಸು, ಒಂದೊಂದು ಹಲಸಿನಲ್ಲೂ ಒಂದೊಂದು ಅಡುಗೆಗಳ ತಯಾರಿ. ಈಗ ಹಲಸಿನ ಮರಗಳನ್ನು ಕಡಿಯಲಾಗಿದೆ, ಸರ್ವನಾಶ ಮಾಡಲಾಗಿದೆ. ಒಂದೊಂದು ಹಲಸಿಗೂ ನಾನೂರು ಐನೂರು ರೂಪಾಯಿ ಕೊಟ್ಟು ಖರೀದಿಸ್ತಾ ಇದ್ದೀವಿ. ಯಾವುದೇ ಮನೆಯಲ್ಲಿ ಹಲಸು ಕಟ್ ಮಾಡ್ತಾ ಇದ್ದಾರೆ ಅಂದರೆ ಇಡೀ ಊರಿಗೆ ಪರಿಮಳ ಬರೋದು. ಅಕ್ಕಪಕ್ಕದ ಮಕ್ಕಳೆಲ್ಲ ಬಂದು ಸುತ್ತ ಕುಳಿತುಕೊಳ್ತಾ ಇದ್ರು. ಅರ್ಧ ಹಲಸು ಅಡಿಗೆಗೆ ಹೋದರೆ ಇನ್ನರ್ಧ ಹಲಸು ಮಕ್ಕಳ ಹೊಟ್ಟೆ ಸೇರ್ತಾ ಇತ್ತು. ಹಲಸಿನ ಹಣ್ಣನ್ನು ತೆಗೆದಾಯ್ತು. ಅದರ ನಂತರ ಅದನ್ನು ಕಟ್ ಮಾಡಿ ಸೊಳೆಗಳನ್ನೆಲ್ಲ ತೆಗೆದು ಹಾಕಿ ಆಯಿತು. ಈಗ ನಾವು ಕೆಲವರು ಅದನ್ನು ಈ ಥರ ಬಾಳೆ ಎಲೆಯಲ್ಲಿ ಮಡಚಿ ಮಾಡ್ತಾರೆ, ಆದರೆ ನಾವು ಮಾಡ್ತಾ ಇರೋದು ಸಾಗುವಾನಿ ಮರದ ಎಲೆಯಲ್ಲಿ. ಸೊ ಅದನ್ನು ತೆಗಿಲಿಕ್ಕೆ ಹೋಗುವ. ತೆಗೆಯುವಾಗ ಕೂಡ ನೋಡಿ ತೆಗಿಬೇಕಾಗ್ತದೆ. ಕೆಲವೊಂದು ಈ ಥರ ಹರಿದಿರ್ತದೆ ಅಥವಾ ಅದರಲ್ಲಿ ಏನಾದರೂ ಹುಳ ತಿಂದು ಹಾಳಾಗಿರ್ತದೆ. ಆದರೆ ನಾವು ಅದು ಆಗ ಆಗ ಇಂಥ ಒಳ್ಳೆ ಎಲೆಯನ್ನು ನೋಡಿ ಯಾವುದೇ ತೂತೋ ಅಥವಾ ಯಾವುದೇ ತೂತು ಯಾವುದೇ ರೀತಿಯ ಕೇಡು ಬರದಂತಹ ಎಲೆಯನ್ನು ನಾವು ಸೆಲೆಕ್ಟ್ ಮಾಡಿ ತೆಗಿತೇವೆ ಇದರಲ್ಲಿ. ಇದು ಬಿಳಿ ಅಕ್ಕಿ. ಎಂಥದೂ ಇಲ್ಲ, ಸಿಂಪಲ್ ಇಂಗ್ರೀಡಿಯೆಂಟ್ಸ್. ಒಂದು ಹಲಸು, ಬಿಳಿ ಅಕ್ಕಿ, ಬೆಲ್ಲ ಮತ್ತು ತೆಂಗಿನಕಾಯಿ, ಇಷ್ಟೇ ಸಾಕು. ಅಲಂಕಾರಕ್ಕೆ ಬೇರೆ ಏನು ಸೇರಿಸಲಿಕ್ಕೆ ಹೋಗಬೇಡಿ. ಒಮ್ಮೆ ಮಾಡಿ ನೋಡಿ, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ನಲ್ಲಿ ತಿಳಿಸಿ.
ರೆಡಿ.
ಅಲ್ಲಪ್ಪ ಇಡ್ತೇನೆ ಪಾಸ್. ಇದೊಂದು ಇದೊಂದು ಇದೆ ಶಾಲೆ ಪೋ.
ವಾಸವ ಚಪ್ಪೆ ಸಮಾಡು.
ಪ್ರಕೃತಿ ನಮಗೆ ಕೊಟ್ಟದ್ದು ಹಲಸಿನ ಹಣ್ಣು ಮಾತ್ರ. ಸೊ ಅದನ್ನು ಏನು ಮಾಡಬೇಕು ಅಂತ ಹೇಳಿ ನಾವೇ ಕಲಿಬೇಕು. ನೋಡಿ ಇದರ ಸ್ಟ್ರಕ್ಚರ್ ನೋಡಿ, ಖಾಲಿ ಇದರ ಲೇಯರ್ ನೋಡಿ ಹೇಗುಂಟು ಅಂತ. ಇದಕ್ಕೆ ಇದರಲ್ಲಿ ಅಕ್ಕಿ ಉಂಟು, ಇದರಲ್ಲಿ ಬೆಲ್ಲ ಉಂಟು, ಅದರ ಜೊತೆಗೆ ತೆಂಗಿನಕಾಯಿಯ ಸತ್ವ ಉಂಟು, ತೆಂಗಿನಕಾಯಿಯ ಪೀಸೆ ಉಂಟು, ಹಾಗೆ ಹಲಸಿನ ಹಣ್ಣು ಕೂಡ ಉಂಟು. ಇದೆಲ್ಲವೂ ಸೇರಿ ನಾವು ಆ ಸಾಗುವಾನಿಯ ಎಲೆಯಲ್ಲಿ ಮಡಚಿದಾಗ ಸೊ ಅದರದ್ದು ಕೂಡ ಒಂದು ಫ್ಲೇವರ್ ಇದರಲ್ಲಿ ಮಿಕ್ಸ್ ಆಗ್ತದೆ. ಇದೆಲ್ಲ ಮಿಕ್ಸ್ ಆದಾಗ ಒಂದು ನಮಗೆ ಹೇಳಲಾಗದಂತಹ ಒಂದು ಫೀಲ್ ಇದು. ಮಕ್ಕಳು ಅಲ್ಲ, ಮಕ್ಕಳಿಗೆ ಕೊಡುವ ಫಸ್ಟು.
ನಂಗ ಮಕ್ಕ ಮಕ್ಕ ಇದೆ ಬೆಲ್ಲ ಇದೆ.
ನಾವು ಇಷ್ಟೆಲ್ಲ ಕಷ್ಟಪಟ್ಟು ಒಂದು ಒಂದು ಅಪ್ಪ ಮಾಡಿದ್ದೇವೆ. ಸೊ ನಿಮ್ಮ ಅಭಿಪ್ರಾಯ ಏನು ಇದರ ಬಗ್ಗೆ?
ಟೇಸ್ಟ್ ಆಗಿದೆ.
ಅವನು ಕನ್ನಡ ಬರಲ್ಲ, ಅವನಿಗೆ ಕನ್ನಡ ಬರಲ್ಲ.
ಎಷ್ಟಾಗಿದೆ? ಕ್ಯಾಮರಾ ಕ್ಯಾಮರಾ ಅಲ್ಲಿದೆ.
ಸಖತ್ತಾಗಿದೆ.
ಅವನು ಕಾಡ್ ಸಾಹೇಬ್, ಕನ್ನಡ ಬರಲ್ಲ.
ಫೈಜಲ್ ರವರೇ, ನಿಮ್ಮ ಅಭಿಪ್ರಾಯ?
ತುಂಬಾ ಚೆನ್ನಾಗಿದೆ, ತುಂಬಾ ಮನೋಹರವಾಗಿದೆ, ಮನೋಜ್ಞವಾಗಿದೆ, ಮತ್ತೆ ಅದ್ಭುತವಾಗಿದೆ.
ನಿಮ್ಮ ಬಾಲ್ಯದಲ್ಲಿ ಹಲಸಿನ ಜೊತೆಗೆ ನಿಮ್ಮ ಸಂಬಂಧ ಹೇಗಿತ್ತು, ನಿಮ್ಮ ಮನೆಯಲ್ಲಿ ಅದರದ್ದೊಂದು ವೈಬ್ ಹೇಗಿತ್ತು ಅಂತ ನೀವೇ ಕಮೆಂಟ್ನಲ್ಲಿ ತಿಳಿಸಿ, ನಾವು ಸ್ವಲ್ಪ ಓದ್ಕೋತೀವಿ.